ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮಹಾವಿಷ್ಣುವು ಆದಿಶೇಷನ ಮೇಲೆ ಮಲಗಿರುವುದರ ಹಿಂದಿರುವ ಕಾರಣವನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಶೇಷನಾಗನು ಎಲ್ಲ ಗ್ರಹಗಳು ಮತ್ತು ಬ್ರಹ್ಮಾಂಡವನ್ನು ಹಿಡಿದಿಟ್ಟುಕೊಂಡಿದ್ದಾನೆ ಎಂದು ಹೇಳಲಾಗಿದೆ. ಜಗತ್ರಕ್ಷಕನಾದ ಮಹಾವಿಷ್ಣು ಆದಿಶೇಷನ ಮೇಲೆ ಪವಡಿಸಿರುವುದರ ಹಿಂದಿರುವ ಕಾರಣವನ್ನು ಸಹ ಈ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಧಾರ್ಮಿಕ ಪುರಾಣದ ಪ್ರಕಾರ ಮಹಾವಿಷ್ಣುವನ್ನು ವಿಶ್ವದ ರಕ್ಷಕ ಎಂದು ಕರೆಯಲಾಗಿದೆ. ಸಾಮಾನ್ಯವಾಗಿ ಸರ್ಪಗಳ ರಾಜ ಎಂದೆನಿಸಿಕೊಂಡ ಕಾಳ ಸ್ವರೂಪ ಶೇಷನಾಗ ಮತ್ತು ಲಕ್ಷ್ಮೀ ದೇವಿಯ ಜೊತೆ ಯೋಗ ನಿದ್ರೆಯ ಭಂಗಿಯಲ್ಲಿ ಮಹಾವಿಷ್ಣುವು ಪವಡಿಸಿರುತ್ತಾನೆ. ಹೀಗಾಗಿ ವಿಷ್ಣುವನ್ನು ಅನಂತ ಶಯನ ಎಂದು ಕರೆಯಲಾಗುತ್ತದೆ. ಸ್ನೇಹಿತರೆ, ಧರ್ಮ ಗ್ರಂಥಗಳಲ್ಲಿ ಅವರ ಭಂಗಿಯನ್ನು ಶಾಂತಾಕಾರಂ ಭುಜಗಶಯನಂ ಎಂದು ವರ್ಣಿಸಲಾಗಿದೆ. ಇಲ್ಲಿ ಶಾಂತಾಕಾರಂ ಎಂದರೆ ಶಾಂತಿಯುತ ರೂಪ. ಸಾವಿರ ತಲೆಗಳನ್ನುಳ್ಳ ವಿಷಪೂರಿತ ಹಾವಿನ ಮೇಲೆ ವಿಶ್ರಾಂತಿ ಪಡೆಯುವುದು ವಿಷ್ಣುಗೆ ಮಾತ್ರ ಸಾಧ್ಯ ಎಂದು ಹೇಳುವುದು ಇಲ್ಲಿನ ಉದ್ದೇಶವಾಗಿದೆ. ಸ್ನೇಹಿತರೆ, ಶೇಷನಾಗನನ್ನು ಅನಂತ ಅಂದರೆ ಅಂತ್ಯವಿಲ್ಲದವನು ಎಂದು ಕರೆಯಲಾಗುತ್ತದೆ. ಪ್ರಳಯ ಸಂಭವಿಸಿದಾಗಲೂ ಯಾವುದೇ ಅಂತ್ಯವಿಲ್ಲದೆ ಶೇಷ ಕಲ್ಪದ ಕೊನೆಯಲ್ಲಿ ಜಗತ್ತು ನಾಶವಾದರೂ ಅಮರನಾಗಿದ್ದಾನೆ. ಶಕ್ತಿಯ ಸಂಕೇತ ಆದಿಶೇಷ ಎಂದು ಹೇಳಲಾಗಿದೆ. ಶೇಷನಾಗನು ಎಲ್ಲ ಗ್ರಹಗಳು ಮತ್ತು ಬ್ರಹ್ಮಾಂಡವನ್ನು ಹಿಡಿದಿಟ್ಟುಕೊಂಡಿದ್ದಾನೆ ಎಂದು ಹೇಳಲಾಗಿದೆ. ಶೇಷನಾಗನನ್ನು ಬ್ರಹ್ಮಾಂಡದ ತಳಹದಿ ಎಂದು ಹೇಳಲಾಗುತ್ತದೆ. ಇಂತಹ ನಾಗನೇ ಮಹಾವಿಷ್ಣುವಿನ ಸೇವಕನಾಗಿರುವಾಗ ವಿಷ್ಣುವೇ ಬ್ರಹ್ಮಾಂಡದ ಮೂಲ. ವಿಜ್ಞಾನದಿಂದಲೇ ವ್ಯಾಖ್ಯಾನಿಸಲಾಗಿರುವ ಪ್ರಕಾರ ಈ ಜಗತ್ತಿನಲ್ಲಿ ಗುರುತ್ವಾಕರ್ಷಣೆಯ ಶಕ್ತಿಯು ಗ್ರಹಗಳನ್ನು ನಿಖರವಾದ ಸ್ಥಾನದಲ್ಲಿ ಹಿಡಿದಿಡಲು ಸಹಾಯ ಮಾಡುತ್ತದೆ. ಸಂಕರ್ಷಣ ಎಂಬ ಇನ್ನೊಂದು ಹೆಸರಿರುವ ಶೇಷನಾಗ ಎಂದರೆ ಆಕರ್ಷಕ ಶಕ್ತಿ. ಸಂಕರ್ಷಣ ಎಲ್ಲವನ್ನು ಹಿಡಿದಿಟ್ಟುಕೊಳ್ಳುತ್ತದೆ. ಸಂಸ್ಕೃತದಲ್ಲಿ ಶೇಷ ಎಂದರೆ ಶಾಶ್ವತ ಮತ್ತು ನಾಗ ಎಂದರೆ ಹಾವು. ಈ ಸರೀಸೃಪವು ಸನಾತನ ಹಿಂದೂ ಧರ್ಮದಲ್ಲಿ ಶಕ್ತಿಯನ್ನು ಸಂಕೇತಿಸುತ್ತದೆ. ಸ್ನೇಹಿತರೆ, ಹಾಗಾದರೆ ಮಹಾವಿಷ್ಣು ಐದು ತಲೆಯ ಹಾವಿನ ಮೇಲೆ ಏಕೆ ಮಲಗಿರುತ್ತಾನೆ? ಮೊದಲನೆಯದಾಗಿ, ಶೇಷನಾಗ ಎಲ್ಲ ನಾಗರ ಹಾವುಗಳ ರಾಜ.
ಮತ್ತು ಬ್ರಹ್ಮಾಂಡ ಸೃಷ್ಟಿಯ ಸಮಯದಲ್ಲಿ ಇರುವ ಪ್ರಾಥಮಿಕ ಜೀವಿಗಳಲ್ಲಿ ಒಬ್ಬನಾಗಿದ್ದನು. ಎರಡನೆಯದಾಗಿ, ಅವನು ಮಹಾವಿಷ್ಣುವಿನ ಅಭಿವ್ಯಕ್ತಿಯಾಗಿದ್ದು ವಿಷ್ಣುವಿಗೆ ವಿಶ್ರಾಂತಿ ಪಡೆಯಲು ಸುರುಳಿಯಾಕಾರದ ಆಸನವನ್ನು ರೂಪಿಸಿದ್ದಾನೆ. ಸ್ನೇಹಿತರೆ, ಮೂರನೆಯದಾಗಿ ಪುರಾಣಗಳ ಪ್ರಕಾರ ಶೇಷ ಬ್ರಹ್ಮಾಂಡದ ಎಲ್ಲ ಗ್ರಹಗಳನ್ನು ತನ್ನ ಅಡಿಯಲ್ಲಿ ಇಟ್ಟುಕೊಂಡು ಮಹಾವಿಷ್ಣುವಿನ ಸ್ತುತಿಯನ್ನು ಹಾಡುತ್ತಾನೆ. ಸ್ನೇಹಿತರೆ, ಭೀಕರ ಚಂಡಮಾರುತ ಸಮಯದಲ್ಲಿ ಯಮುನಾ ನದಿಯ ಮೂಲಕ ವಸುದೇವನು ಬಾಲಕೃಷ್ಣನನ್ನು ಗೋಕುಲಕ್ಕೆ ಕರೆದೊಯ್ಯುತ್ತಿದ್ದಾಗ ಇದೇ ಆದಿಶೇಷನೇ ಮಳೆಯ ನೀರು ಬೀಳದಂತೆ ವಸುದೇವನ ನೆರಳಾಗಿ ಹಿಂಬಾಲಿಸಿತ್ತು. ಸ್ನೇಹಿತರೆ, ಶೇಷನಾಗನನ್ನು ಅನಂತ ಶೇಷ ಅಥವಾ ಆದಿಶೇಷ ಎಂದು ಕರೆಯುತ್ತಾರೆ. ಇವನು ಬ್ರಹ್ಮಾಂಡದ ವಿನಾಶದ ನಂತರವೂ ಅಸ್ತಿತ್ವದಲ್ಲಿರುತ್ತಾನೆ ಎಂದು ನಂಬಲಾಗಿದೆ. ಆದಿಶೇಷನನ್ನು ದ್ವಾಪರ ಯುಗದ ಕೃಷ್ಣನ ಸಹೋದರನಾದ ಬಲರಾಮ ಮತ್ತು ತ್ರೇತಾಯುಗದ ಶ್ರೀರಾಮನ ಸಹೋದರ ಲಕ್ಷ್ಮಣ ಎಂದು ನಂಬಲಾಗಿದೆ. ಸ್ನೇಹಿತರೆ, ಶೇಷನಾಗನ ದಂತಕಥೆಗಳ ಕಾರಣದಿಂದಾಗಿ ಹಾವುಗಳನ್ನು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಪೂಜಿಸುತ್ತಾರೆ. ಶಿವನ ಕೊರಳಿನಲ್ಲೂ ನಾಗರ ಹಾವಿಗೆ ಸ್ಥಾನವಿದೆ. ಸ್ನೇಹಿತರೆ, ಶೇಷನಾಗನ ಸಹೋದರ ವಾಸುಕಿಯನ್ನು ಸಮುದ್ರ ಮಂಥನದ ಸಮಯದಲ್ಲಿ ಕ್ಷೀರಸಾಗರವನ್ನು ಮಂಥಿಸುವ ಹಗ್ಗವಾಗಿ ಬಳಸಲಾಗಿತ್ತು. ಇದು ಸನಾತನ ಹಿಂದೂ ಧರ್ಮದಲ್ಲಿ ಒಂದು ಪ್ರಮುಖ ಘಟನೆ ಎಂದು ಎನಿಸಿಕೊಂಡಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಮಹಾವಿಷ್ಣುವು ಆದಿಶೇಷನ ಮೇಲೆ ಪವಡಿಸಿರುವುದರ ಕತೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸಿ. ಚಾನಲ್ಗೆ ಪ್ರೋತ್ಸಾಹ ನೀಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.